ಏನಾಯ್ತು? ಯಾಕೆ ಯಾಕೆ ವಾಂತಿ ಮಾಡ್ಕೋತಾ ಇದೀಯಾ?
ಅಯ್ಯೋ, ವಾಂತಿ ಆಗುತ್ತೆ, ತಲೆ ಸುತ್ತೈತ್ರಿ, ವಾಂತಿ.
ವಾಂತಿ ಆಗತ್ತೆ. ನಡಿ, ಆಸ್ಪತ್ರೆಗೆ ಹೋಗೋಣ ನಡಿ, ಬೇಗ ನಡಿ, ಆಸ್ಪತ್ರೆಗೆ ಹೋಗೋಣ ಬಾ. ನಾ ಹಿಡ್ಕೋ, ಕೈ ಹಿಡ್ಕೋತೀನಿ, ಬಾ ಬಾ. ನಮ್ಮ ಬೇಗ ಬೇಗ ನಡಿ. ಏನಾಗಲ್ಲ, ಏನಾಗಲ್ಲ, ಏನಾಗಲ್ಲ.
ಪೇಷಂಟ್ ಕಡೆ ಯಾರ್ರಿ ಬರ್ರಿ ಇಲ್ಲಿ.
ನಮಸ್ತೆ, ಏನಾಯ್ತು ಡಾಕ್ಟ್ರೆ?
ಪೇಷಂಟ್ ಕಡೆದವ್ರು ಏನಾಗ್ಬೇಕ್ರಿ ನಿಮ್ಗೆ?
ನನ್ನ ಹೆಂಡತಿ.
ಹೆಂಡ್ತೀರಿ? ಅದೇ ಕಂಗ್ರ್ಯಾಚುಲೇಷನ್ ರೀ, ನೀವು ತಂದೆ ಆಗ್ತೀರಿ.
ಹಾ.
ಹೌದ್ರಿ.
ಕರೆಕ್ಟ್ ಆಗಿಡು. ಯಾಕ ರೀ ಮಜಾ ಬರ್ಲಿಲ್ಲ?
ಮಜಾ ಬರ್ಲಿಲ್ಲ.
ನಾನು ನೀಡಂದ್ರೆ ಯಾಕೆ ಇಡ್ಬೇಕಾ? ನನ್ನ ಜೊತೆ ಜಗಳ ಮಾಡ್ಬೇಕಾ? ಯಾಕಂತ ಕೇಳ್ಬೇಕಾ? ಹಂಗಿದ್ರನ ಪ್ರೀತಿ.
ಅಂದ್ರ ಚರ್ಗಿಡಾಗ ಇಬ್ರು ಜಗಳ ಆಡ್ಬೇಕಂತ್ಯಾ?
ಹ್ಞೂ ರೀ.
ಹಂಗ ಸರಿ, ಇನ್ನೊಂದ್ಸಲ ಬರ್ತೀನಿ ತೋನ, ಇನ್ನೊಂದ್ಸಲ ಬರ್ಲಾ?
ಹಾ, ಓಕೆ.
ಹಾಂ, ಸೇಮ್ ಹಂಗೆ ನೀ ಅನ್ನ, ಹಂಗೆ ಅನ್ನಿ.
ಹಾ ಹಾ, ಹಂಗೆ ಇಟ್ಟಿರೋದನ್ನ ಕರೆಕ್ಟ್ ಆಗಿ ಇಡ್ರಿ.
ನೀ ಇಡಲ್ಲ, ನಿಂಗೇನಾಗ್ಯದ?
ಯಾಕೆ ನಿನ್ ಕೈ ಇಲ್ಲ?
ನಿನಗೇನು ನಿನ್ನ ಕೈಯಲ್ಲದಾವ ಬರೇ.
ನಾನು ಕೆಲಸ ಮಾಡತ್ತೀನಲ್ಲ,
ನಾನು ಕೆಲಸದ ನೋಡ್ರಿ, ಹೊರಗೆ ದುಡಿಬೇಕು, ನಾ ಗಂಡಸದೀನಿ.
ನಾನು ಕೆಲಸ ಮಾಡ್ತೀನಲ್ಲ, ಈಗ ಏನ್ ಮಾಡ್ತಾ ಇದ್ದೀನಿ ನೋಡ.
ಕೆಲಸ ಏನ್ ಮಾಡಕತ್ತೀನಿ? ಇದನ್ ಮಾಡು, ನಾ ಮಾಡಿ ಹಾಕ್ತೀನಿ ನಿನಗೆ.
ನನಗೆ ಸಿಟ್ ತರಿಸ್ಬೇಡ್ರಿ, ಕುದ್ಕಿಗೆ ಹೋಯ್ತೀನಿ ಮತ್ತ.
ಏನ್ ಮಾಡಿ ಸಿಟ್ಟು ತರ್ಸಿದ್ರ? ಹಾ, ಕೊಯ್ತಿ ಕೊಯ್ದು ಏನ್ ಮಾಡ್ತಿ? ಊರ್ ತುಂಬ ಅಡ್ಡಾಡ್ತೇನೆ, ಕೊಯ್ದು ಕೇಸಿಂದ ಕೊಯ್ಯಾಕ ನೀನು ಕುದಿ ಕೊಯ್ಯಾಕಿ ಉಳ್ಳಾಗಡ್ಡಿ ಕೊಯ್, ಉಳ್ಳಾಗಡ್ಡಿ ಚರ್ಗಿ ಇಡ್ಬೇಕತ್ತ. ಮನೆ ಕರೆಕ್ಟ್ ತಿನ್ನೋದು ಹಂದಿಗತ್ತಿ ತಿನ್ನೋದು ಮಕ್ಕಳು.
ಈಗ ಹೇಳತ್ತೀನಿ, ಸಿಟ್ ತರಿಸ್ಬೇಡ್ರಿ ನನ್ಗ.
ಏನ್ ಮಾಡ್ತಿ? ಹಂದಿಗತ್ತಿ ತಿನ್ನೋದು ಮಕ್ಕಳು ಮಾಡಿ ಬೇರೆ ಕೆಲಸ ಮಾಡ್ತಿ ಮನ್ಯಾಗ ನೀ. ಬೇರೆ ಹೆಣ್ಮಕ್ಳು ಹೊರಗೆ ದುಡಿದಾರ 300 ರೂಪಾಯಿ ಸಲ ಮನ್ಯಾಗ ಅಡಿಗೆ ಮಾಡಿಟ್ಟು ಅಡಿಗೆ ಮಾಡ್ದೆ ವಜೆ ಆಗೈತಿ ನಿನಗ.
ಇಲ್ಲ, ಹೌದು, ಕೆಲಸ ಮಾಡಿ ಗೊತ್ತಾಗ್ತೈತಿ. ಬಂದ್ ಅಡಿಗೆ ಮಾಡ್ಬರ್ರಿ ಅಂದ್ರ
ಹಾ, ನೀ ದುಡಿತೆ ಹೋಗಿ ಮನ್ಯಾಗ ಅಡಿಗೆ ಮಾಡ್ದೆ ಹೆಚ್ಚಾಯ್ತಿಲ್ಲ ನಿನಗ? ನಾಟಕ ಮಾಡ್ತಾವ ಏನ್ ಭಾಳ ಮತ್ತೆ ಮಾಡ್ರಿ.
ಬಾ ಮಾತಾಡ್ಬೇಡ್ರಿ. ಈಗ ನೀವು ಎಷ್ಟ್ ಅವಾಜ್ ಮಾಡತ್ತೀರಿ?
ಬಟ್ ಬಟ್ ತೋರ್ಸ್ ಮಾತಾಡಿಸ್ ನನಗ. ನೀ ಹೊರಗೆ ದುಡ್ಕೊಂಬ, ನಾ ಮಾಡಿ ಹಾಕ್ತೀನಿ ಅಡಿಗೆ ನಿನಗ.
ಅದ್ಕ ಬಂದಿದ್ದೆಲ್ಲ ಪಗಾರ ಎಲ್ಲ ಕುಡ್ಯಾಕ್ ಹಾಕ್ತೀರಿ ನೀವ.
ಏ, ನೀ ಕೊಟ್ಟೇನ್ ಕುಡಿಯಾಕ ನನಗ? ನಿಮ್ಮ ಕೊಟ್ಟ ನೀ ಕೊಟ್ಟ ಕೆಲಸ ಮಾಡಿದ್ರ ಕುಡಿಯ.
ಮತ್ತೆ ಯಾರ್ ಕೆಲಸ ಮಾಡ್ತಾರ? ಅವಾಜ್ ಮಾಡ್ಬೇಡ್ರಿ ನೀವು,
ಏನ್ ಅವಾಜ್ ಮಾಡಿ ನೀ ಮಾಡ್ಬೇಡ ಅವಾಜ್.
ಸುಮ್ನೆ ನಂಗ್ ಸಿಟ್ ತರಿಸ್ಬೇಡ್ರಿ ಈಗ.
ಏನ್ ಸೀಟ್ ತರಿಸ್ಬೇಡ, ಮುಂಜಾ ಮುಂಜಾ ನಾಟಕ ಮಾಡಕತ್ತೇನೆ, ಕೈ ಮಾಡಿ ಮಾತಾಡ್ತಾಳ ನನಗ.
ಹಾ, ಕೆಲ್ಸನ ಸಿಟ್ ತರಿಸ್ಬೇಡ್ರಿ, ಹಲ್ಲ ಮುರಿತೀನಿ ನೋಡ್ರಿ.
ಏನ್ ಮಾಡಿ ಸೀಟ್ ತರಿಸಿದ್ರ? ನಾನು ಅಲ್ಲಿ ಮುರಿತೆ?
ಆ
ಮುರಿ ಅಲ್ಲಿ ಮುರಿ, ಮುರಿ ಅಲ್ಲಿ ಮುರಿ, ಅಲ್ಲಿ ಮುರಿತೆ ನಾನು, ಅಲ್ಲಿ ಮುರಿತೆ ನಾನು, ಅಲ್ಲಿ ಮುರಿತೆ ನಾನು.
ಬಿಡ್ರಿ ಬಿಡ್ರಿ ಈಗ.
ಅಲ್ಲ, ಏಟ್ ನಾಟಕ ಮಾಡಕ್ ನೀನು? ಏಟ್ ನಾಟಕ ಮಾಡಕ್?
ಬಿಡ್ರಿ ನನ್ನ. ನಮ್ಮಪ್ಪ ಹೇಳ್ತಿಲ್ಲ
ಏನ್ ನಿಮ್ಮ ಅಪ್ಪಗೆ ಏನ್ ಹೇಳ್ತಿ? ಏನ್ ನಿಮ್ಮ ಅಪ್ಪಗೆ, ನಿಮ್ಮ ಅಪ್ಪಗೆ ಏನ್ ಹೇಳ್ತಿ?
ನಮ್ಮಪ್ಪ ಹೇಳ್ತಿಲ್ಲ. ಬ್ಯಾಡ್ರಿ, ಬಿಡ್ರಿ ನನ್, ಬಡಿಬೇಡ್ರಿ ನನ್ನ.
ನಾಟಕ ನೀ ನಾಟಕ.
ನಾನು ಅದು ಪಡೆಯತ್ತೀನೋ ಬಾಡ್ಯಾನ ಮಗನ.
ಬಾಡ್ಯನ್ ಮಗನ ಎದ್ರ ನನಗೆ ಎದ್ರ ದಸ್ತಿ, ನನಗೆ ಎದ್ರ ದಸ್ತಿ ನಾಟಕ ಮಾಡ್ತೀನಿ ನೋಡು, ಬುದ್ಧಿ ಕಲಾಸೆ ಮಾಡ್ತೀನಿ.
ಬಡಿಬೇಡ ನನ್ನ.
ಅಟ್ಯಾಚ್
ಹೇಳ್ತೀನಿ, ನಮ್ಮ ಅಪ್ಪ ಹೇಳ್ತೀನಿ ನಾನು.
ಏನ್ ನಿಮ್ಮ ಅಪ್ಪಗೆ ಹೇಳ್ತಿ? ಅಟ್ಯಾಚ್
ಬಡಿದ ನನ್ನ.
ಗಂಟೆಗೆ ಹೆಸರು ಮಾತಾಡ್ತಾರ
ಇಲ್ರಿ, ಇಲ್ರಿ, ಮಾತಾಡೋದಿಲ್ರಿ.
ಪಟ್ಟನ್ ಕರ್ಸ ಗುದ್ದಿದೆ ಅಂದ್ರೆ ಹೇಳ್ತೀನಿ ನೋಡೋಣ.
ಇಲ್ರಿ, ಅನ್ನೋದಿಲ್ರಿ.
ನಾಟಕ ಚೇನ ಮಜಾ ಬಂತು? ಬಂತಿಲ್ಲ ಮಜಾ?
ಬಂತ್ರಿ.
ಬಾ ಅಡಿಗೆ ಮಾಡತ್ತ. ಬಂತಿಲ್ಲ ಮಜಾ? ನೀನೇ ಹೇಳಿದಲ್ಲ ಮಜಾ ಇಲ್ಲ ಅಂತೇಳಿ. ಹಾ, ಮಜಾ ಇಲ್ಲ ಅಂದಿಲ್ಲ ನೀನು?
ಬಂತ್ರಿ.
ಅದೇ ನೀ ಮಜಾ ಇಲ್ಲ ಅಂದೆ, ಅದಕ್ಕೇನ ಬಂತಿಲ್ಲ ಮಜಾ?
ಬಂತ್ರಿ.
ಅಳಬೇಡ, ಎದಕ್ಕೆ ಅಳ್ತಾ ನೀನು ಹುಚ್ಚಿ? ಅಳ್ತಾರ ಕಣ್ಣೀರು ಓಡಿಸಿ, ಕಣ್ಣೀರು ಕಣ್ಣೀರು ಓಡಿಸಿ, ಕಣ್ಣೀರು ಓಡಿಸಿ. ಹ್ಞೂ, ನೀನೇ ಅಂದಲ್ಲ ಮಜಾ ಬರ್ಬೇಕಂತೇಳಿ, ಮಜಾ ಬಂತಿಲ್ಲ.
ಬಂತ್ರಿ.
ಮತ್ತೆ ಇನ್ನೊಂದು ಆಟ ಆಡೋಣ ಬೇಡ.
ಬ್ಯಾಡ್ರಿ.
ಏನ್ ಮಾಡತ್ತೆ ಅಡುಗೆ?
ನೀವು ಏನ್ ಹೇಳ್ತೀರೋ ಅದನ್ನ ಮಾಡ್ತೀನಿ.
ಇಲ್ಲಪ್ಪ, ನೀನೇನು ಹೇಳ್ತ ಅದು ತಿಂತೀನಪ್ಪ.
ನೀವು ಏನ್ ಹೇಳ್ತೀರೋ ಅದನ್ನ ಮಾಡ್ತೀನಿ.
ಇಲ್ಲ ಇಲ್ಲ, ನೀ ಏನು ಮಾಡ್ತಿ, ನೀ ಯಾವ್ದು ಮಾಡ್ತಿ ಅದನ್ನ ತಿಂತೀನಿ.
ನಿಮ್ಗೆ ಏನ್ ಇಷ್ಟ ಹೇಳ್ರಿ.
ಏ ಇಲ್ಲಪ್ಪ, ನೀ ಯಾವ್ದು ಮಾಡ್ತಾ ತಿಂತೀನ.
ನೀವು ಏನ್ ಅಂತೀರೋ ಅದನ್ನ ಮಾಡ್ತೀನಿ.
ಮತ್ತೆ ಮಜಾ ಏನ ಮಾಡು.
ಬ್ಯಾಡ್ರಿ ಬ್ಯಾಡ್ರಿ.
ಏನ್ ಮಾಡತ್ತಿದ್ದಿ? ಯಾಕೆ ಬುರ್ಜಿ ಮಾಡು. ಮತ್ತೆ ಇನ್ನೊಂದ್ಸಲ ಮಜಾ ನೋಡ್ತೇನ?
ಬ್ಯಾಡ್ರಿ, ಬ್ಯಾಡ ಬ್ಯಾಡ ರೀ, ಬ್ಯಾಡ್ರಿ.
ಹಾ, ಒಂದೇ ಸಲ ನೋಡು. ಹಾ, ಕೇಳ, ಮಜಾ ಬೇಕಾದ್ರ ಇಲ್ಲೇ ಇರ್ತೀನ. ಮಜಾ ಬೇಕಂತ ಮಜಾ, ಈಕಿನ ಮದುವೆಗೆ ಸದಾ ಕಟ್ಟಕತ್ತೀನ. ಮಜಾ ಬೇಕಂತ ಮಜಾ.
ನಾ ನಿಮ್ಗೊಂದು ಮಾತು ಕೇಳ್ತೀನಿ ರೀ, ಕರೆ ಕರೆ ಹೇಳ್ತೀರಿ?
ಹ್ಞೂ ಕೇಳ.
ನೀವು ನಂಗೆ ಬೇಕಂತ ಹೊಡೆದ್ರಲ್ಲೋ,
ಯಾವಾಗ
ಈಗ
ನಾ ಯಾಕೆ ಕುಡಿಲಿ ನಿನಗೆ?
ಬಡದ್ರಲ್ಲ ನೀವು ನನ್ಗ
ಅದು ನೀನೇ ಮಜಾ ಅಂದೆಲ್ಲ, ಮತ್ತೆ ಮಜಾ ಇಲ್ರಿ, ಟ್ವಿಸ್ಟ್ ಇಲ್ರಿ, ಸ್ವಾರಸ್ಯ ಇಲ್ಲ, ನಾ ಸ್ವಲ್ಪ ಮಜಾ ತೋರಿಸಿದೆ ನಾನು.
ಈ ಥರ
ಅದೇ ನಾ ಬೇಕಂತ ಹೊಡೆದಿಲ್ಲ ನಿನಗೆ.
ಎಷ್ಟು ಬಡದ್ರಿ ನೀವು ನನ್ಗ?
ಮಜಾ ಅಂದೆಲ್ಲ, ನೀವು ಮಜಾ ತೋರ್ಸಕ್ ಕೊಡ್ದೆ, ನಾ ಯಾಕೆ ಕುಡಿಲಿ ನಿನ್ಗೆ?
ಈ ನೋಡ್ರಿ, ಇಲ್ಲೆಲ್ಲ ಕೈ ಎಲ್ಲ ನುಸತಾವ್ರಿ,
ಅಯ್ಯೋ, ಏನಾಗಲ್ತ ಮೂಂಬಲ ಮಾಡಿಮ್ಮ.
ಇಲ್ಲೆಲ್ಲ ಬಡದಿರಿ ನೀವು ನನ್ಗ.
ಅಯ್ಯಪ್ಪೋ, ಇಲ್ಲ, ನೀನು ಅಂದೆಲ್ಲ ಮಜಾ ಬರಲ್ಲ, ನಾ ಸ್ವಲ್ಪ ಮಜಾ, ನಾ ಯಾಕೆ ನಿನ್ಗೆ ಹೊಡಿಲಿ? ನನ್ನ ಹಾರ್ಟ್ ನೀ, ನನ್ನ ಕಿಡ್ನಿ ನೀ, ನನ್ನ ಲಿವರ ಎಲ್ಲ ಎಲ್ಲ ನೀನೇದಿ, ನಾ ಯಾಕೆ ನಿನ್ಗೆ ಹೊಡಿಲಿ?
ಭಾಳ ಪೆಟ್ಟು ಹತ್ತೈತ್ರಿ ನೀವು.
ಅದು ಹೇಳ್ದಲ್ಲ ನಾ, ನೀ ಮಜಾ ಬೇಕಂದಿಲ್ಲ, ಅದಕ್ಕೆ ಸ್ವಲ್ಪ ನಮ್ಮ ಮೊದಲೇ ಆ್ಯಕ್ಟಿಂಗ್.
ನಾ ಆ ಥರ ಅಂದಿಲ್ರಿ.
ಮತ್ತೆ ಅನ್ನಿ ಅಷ್ಟೇ, ಸುಮ್ಮ ಬಾಯಿ ಬಾಯಿ ಜಗಳ ಆಡ್ಬಂದೆ ಅನ್ನಿ ಅಷ್ಟೇ, ಮಾತು ಮಾತಿನಾಗ ಟೆನ್ಷನ್ ತಗೊಬೇಡ.
ಹಾ
ರಾತ್ರಿ ಎಲ್ಲ ಕಮ್ಮಿ ಮಾಡ್ತೀನ.
ಹೋಗ್ರಿ, ನೀವು ಬರೇ ಇದನ್ನ ಮಾತಾಡ್ತೀರಿ.
ಅಲ್ಲ, ಎಲ್ಲ ಕಮ್ಮಿ ಮಾಡ್ತೀನಿ, ಟೆನ್ಷನ್ ತಗೊಬಾಣಿ. ಅಲ್ಲ, ಒಂದೇ ವಿಷಯ ಹೇಳ್ತಿದ್ದೆ.
ಬ್ಯಾಡ್ರಿ.
ಹಾಂ, ಬಾ ಪುಟ್ಟೆ. ನಾಷ್ಟ ಏನು ಮಾಡಿದಮ್ಮ?
ಇಲ್ಲಿ
ಇಡ್ಲಿ ತಿಂದೆ. ಸ್ಕೂಲ್ ಹೋಗಿಲ್ಲ ಇವತ್ತ?
ಸುಟ್ಟಿ.
ಸುಟ್ಟಿ ಐತೆ. ಹಿಂಗೆ ರೆಡಿ ಮಾಡಿ ಈಗಿನ
ಇವತ್ತು ಗಾಂಧಿ ಜಯಂತಿ ಅಲ್ಲ, ಸ್ಕೂಲ್ಗೆ ಹೋಗಿ ಬಂದಿದ್ದಾಳ.
ಸ್ಕೂಲ್ ಹೋಗಿದ್ದಮ್ಮ? ಹಾಂ, ಹೋಗಿದ್ದೆ.
ಸಮೃದ್ಧಿ.
ಏನು ಇಷ್ಟ ಹೇಳಮ್ಮ? ಏನು ಬೇಕು ಹೇಳ ನಿನಗೆ? ಇಡ್ಲಿ ಬೇಕಾ? ಇಡ್ಲಿ.
ಅತ್ತಿ ಮಾವ ಬರ್ರಿ, ಒಳಗ್ ಬರ್ರಿ, ಒಳಗ್ ಬರ್ರಿ.
ಅಪ್ಪ ಅಮ್ಮ ಬರ್ರಿ ಅಮ್ಮ.
ಒಂದು ಪವನಪ್ಪ ದವಾಖಾನೆಗೆ ಹೋಗ್ಬಂದು ಏನಪ್ಪ?
ಏನಮ್ಮ ಹೊಟ್ಟಿಗೆ ಏನಂದ ಗಂಟಾಗ್ಯದ ಏನು?
ಏ, ನಿಮ್ಮಮ್ಮ ಪ್ರೆಗ್ನೆಂಟು.
ಪ್ರೆಗ್ನೆಂಟ್ ಆಗ್ಯಾಳ? ಎಂಟನೇ ಅದ್ಭುತ. ಹುಣಸೆ ಗಿಡ ಮುಪ್ಪಾದ್ರೆ ಹುಳಿ ಮುಪ್ಪೆ.
ಇದಾ ಪಾಪು ಐತೆ ಮಗ, ನಿನ್ನಂತ ಪಾಪು.
ಬಾ ಇಲ್ಲಿ ಆಟ ಆಡ್ಕೊ ಹೋಗಮ್ಮ, ನೀನು ಆಟ ಆಡ್ಕೊ ಹೋಗು.
ಆಟ ಆಡ್ಕೊ, ಆಟ ಆಡ್ಕೊ ಪುಟ್ಟ.
ಹಾ, ಇಲ್ಲೆಲ್ಲ ಹಾ ಇದೆಲ್ಲ ನೋಡಂತದ ಅಲ್ಲಿ ನೀನು ನೀ ಆಟ ಆಡ್ಕೊ ಹೋಗು. ಹಾ, ಮನ್ಯಾಗ ಆಟ ಆಡು, ಆಟ ಆಡಿ ನೀನ್ ಬಂದೆ ನಾ 2 ನಿಮಿಷ ಅಲ್ಲಿ ಆಟ ಆಡಿ ನೀ ಬಂದೆ.
ಹಾ, ಆಟ ಆಡು ಪುಟ್ಟ.
ನಗ್ಬೇಕು, ಅಳ್ಬೇಕು, ಖುಷಿ ಪಡ್ಬೇಕು, ಏನು ಪೇಡೆ ಅನ್ಸ್ಬೇಕು.
ನಾನು ಚಾ ಮಾಡ್ಕೊಂಡ್ ಬರ್ತೀನಿ.
ಮಾಡ್ಕೊಂಬ.
ಏನದು ಗೊಣಗುತ್ತಿದ್ಯಲ್ಲ?
ಏನಪ್ಪ ಇದು ಈ ವಯಸ್ಸಿನಾಗ ಏನ ಅಂತಾರಲ್ಲ ಕಡೆ.
ಏ, ವಯಸ್ಸು ಏನ್ ಮಾಡುತ್ತೋ? ಪರಮಾತ್ಮ ಕೊಟ್ಟ ಪ್ರಸಾದ ಅದು.
ಹ್ಞೂ, ಪರಮಾತ್ಮ ಕೊಟ್ಟ, ನೀ ಏನು ಮಾಡೇ ಇಲ್ಲ ನೋಡು. ಪರಮಾತ್ಮ ಪೂಜೆ ಮಾಡ್ಯಾಳ ಹುಟ್ಟ್ಯಾನ. ಏನು ಮಾತಾಡ್ತೆ ಕಡೆ
ಪೂಜೆ ಮಾಡಿದಳು ಅವಳು, ಪುತ್ರನ ಕೊಡು ಅಂತೇಳಿ. ಅದು ಬಿಟ್ಟು ನೀ ಏನೇನು ಮಾತಾಡ್ತೀಯಲ್ಲ, ಸ್ವಲ್ಪ ಮಾತಾಡೋದ್ರಲ್ಲಿ ಸ್ವಲ್ಪ.
ಸುಮ್ಮ ಮತ್ತೆ ಏನು ನೀವು ಏನು ಹೇಳ್ತ ಸುಮ್ಮನೆ ಮಂದಿ ಆಗ ಕಡೆ ಏನ ಅಂತಾರಲ್ಲ, ಹುಳಿ ಹಿಂಡಿ ತಗೋ ಹಿಂಡಿ ಕಶಿಂದ ಇಲ್ಲಿ ಪೂಜೆ ಮಾಡ್ಯಾಳ ಅದು ಮಾಡ್ಯಾಳ ಅಂತ ಹೇಳಿ
ಹಾಂ, ಸರಿ ಸರಿ ಸರಿ, ನೀ ಏನಾದ್ರು ತಿಳ್ಕೊ.
ಸುಮ್ಮನೆ ಮಾತಾಡ ಸುಮ್ ಕುಂದ್ರನಿ. ಯಮ್ಮ ನಿಂಗ ತಿಳಿಯಲ್ಲ.
ಏ ಸುಮ್ಮನಿರೋ, ನಿನ್ ತಮ್ಮ ಹೇಗೆ ಹೊಟ್ಟೆ ಒದ್ಯಾಕತ್ತ ನೋಡಿಲಿ.
ಹ್ಞೂ, ಒದ್ದಾಕತ್ತಂತ
ಸಂತೋಷ ಪಡೋ ನೀನು, ಭಯ ಪಡ್ಬೇಡ.
ನಗ್ತಾರ ಬೇ ಮಂದಿ, ಹೊರಗೆ ಹೋದ್ರೆ ನಗ್ತಾರ. ಸುಮ್ಮನೆ ಮಂದಿಗೆ ನಗಂಗ್ ಮಾಡಿಡ್ತೀರ ಏನ?
ಏನ್ ನಗತಾರಪ್ಪ, ನಗ್ತಾರೇನ?
ಏನು ನಗುತ್ತಾರೆ? ಎದಕ್ಕೆ ನಗುತ್ತಾರೆ? ಸುಮ್ಮನೆ.
ವಯಸ್ಸರು ವಯಸ್ಸು ಆಯ್ತು,
ಅದು ಎಲ್ಲರ ಮನೆಯಲ್ಲೂ ನಡೆಯೋದೇ ಅದು.
ಏನ್ ನಡೆಯೋದು?
ಹ್ಞೂ.
ಕಂಡಪಟ್ಟೆ ಆಸ್ತಿ ಐತಿ ನಮ್ದು, ಇನ್ನೊಂದ್ ಚಲೋ ಹುಟ್ಲಿ ಬೇಡ್ಕೋ. ತಮ್ಮ ಹುಟ್ತಾ ನಿಮ್ ತಮ್ಮ
ತಮ್ಮ ಹುಟ್ಟತಾನ, ತಂಗಿ ಹುಟ್ಟತಾಳ, ಹುಟ್ಟೋದು ಬಂದಿಲ್ಲ.
ಯಾರ ಹುಟ್ಲಿ.
ಹಾಂ
ಟೈಮ ಏನ್ ಟೈಮ? ನನಗೆ ನನ್ನ ಮಗಳು 5 ವರ್ಷದಾಗ ಅದಾಳಪ್ಪ.
ಹಾಂ, ತವ್ರ ಮನೆಗೆ ಕಳಿಸ್ಬೇಕಲ್ಲೋ.
ತವ್ರ ಮನೆಗೆ ಅದಕ್ಕ
ಅದಕ್ಕೆ ಅಂದರೆ ಕುಬ್ಸ ಮಾಡೋದಕ್ಕೆ.
ತವ್ರ ಮನೆಗೆ ಕಳಿಸಲ್ಲ ಮತ್ತ
ಕಳ್ಸಂದ್ರೆ ಅಲ್ಲಿ ಯಾರಾದಾರಂತಿ?
ಯಾರು?
ಯಾರೂ ಇಲ್ಲ, ಎಲ್ಲ ಡಮ್.
ಅದಕ್ಕೆ ಇಲ್ಲೇ ನೋಡುದೀಗ
ಇಲ್ಲಿ ಕುಬ್ಸ ಮಾಡೋದು.
ಕುಬಸ ಇಲ್ಲಿ ಮಾಡುದಾ?
ಹಾಂ,
ಈ ಕುಬ್ಸ ಎಲ್ಲ ಬೇಕಾ?
ಮಾಡು ಬರೋದು. ಆಯ್ತು ಬಿಡಪ್ಪ, ನಾವು ಹೋಗ್ತೀವಿ.
ಆಯ್ತು ಆಯ್ತು ಬಿಡಪ್ಪ,
ಏ ಕುಂದ್ರ ಕುಂದ್ರಿ, ಯಾಕೆ ಹೋಗಿರಿ? ಮಾಡಂತ ಕುಬ್ಸ.
ಹೋಗ್ತೀನಿ ಬಿಡು.
ಇಲ್ಲ ಕುಂದ್ರ ಕುಂದ್ರು ಕುಂದ್ರ.
ಮತ್ತೆ ಬ್ಯಾಡ.
ಕುಬ್ಸ ಏನಪ್ಪ ಮಂದಿ ನಗ್ತಾರ ಮರೆ ಮಂದಿ.
ನಕ್ರಿ ನಕ್ಕಲಿ ಬಿಡೋ ಮಾರಾಯ, ಅವರ ಹಲ್ ಕಾಣುತ್ತೆ.
ಆದ್ರೆ ನೀ ಭಾಳ ಡೇಂಜರ್ ಅದ ಏನನ್ನಿ, ನೀನು ಖತರ್ನಾಕ್ ಅದ.
ರೀ, ನನಗೆ ಮಿಡಿಗಾಯಿ ಮಾವಿನಕಾಯಿ ತಿನ್ಬೇಕು ಅನಿಸ್ತು.
ಏನು ಮಾವಿನಕಾಯಿ?
ಮಾವಿನಕಾಯಿ, ಮಿಡಿಗಾಯಿ ಮಾವಿನಕಾಯಿ,
ಆಯ್ತಾಯ್ತು, ತರ್ತೀನಿ ತರ್ತೀನಿ. ಹಾಂ, ಹುಣಸೆಹಣ್ಣು ಮನೇಲೆ ಐತಲ್ಲೇ.
ಹುಣಸೆ ಹಣ್ಣು ಸ್ವಲ್ಪ, ಉಪ್ಪು ಮೆಣಸಿನ್ಕಾಯಿ ಕುಟ್ಟಿದ್ದು ಹುಣಸೆ ಹಣ್ಣು,
ಅವಾ ಮೃಗಾಯಿ ಮಾವಿನಕಾಯಿ ಆಯ್ತು, ಹೇಳಿ ತರಿಸ್ಕೊಡ್ತೀನಿ, ಆಯ್ತಲ್ಲ?
ಮಾವಿನಕಾಯಿ ರೀ. ಹಾಂ, ಆಮೇಲೆ ಹುಣಸೆ ಹಣ್ಣು, ಉಪ್ಪು, ಮೆಣಸಿನ್ಕಾಯಿ ಕುಟ್ಟಿದ್ದು.
ಓ ನೋಡಪ್ಪ, ಅವಳೇನು ಕೇಳ್ತಾಳೆ ಅದನ್ನೆಲ್ಲ ತಂದು ಕೊಟ್ಬಿಡುವ ಪ್ಲೀಸ್.
ಅದೆಲ್ಲ ತಂದು ಕೊಡ್ತೀನಿ. ನಿಂದ ಯಾವ್ದಾರು ಲಿಸ್ಟ್ ಇದ್ರೆ ಕೊಡಲ್ಲ. ಗೋಡಂಬಿ ಮಾಣಕ ಪಿಸ್ತಾ ಏನ್ರ ನಿಂದ?
ನನ್ಗೆ ಯಾಕೋ
ಅಲ್ಲ ಬೇಕಾಕವಲ್ಲ ಅದಕ್ಕಂದೆ.
ನೋಡಪ್ಪ, ನೀನೇ ತಂದು ಕೊಡು.
ಇಲ್ಲ ನಿಂದೊಂದು ಲಿಸ್ಟ್ ಕೊಡು.
ನನಗೆ ಯಾಕೋ ಅವೆಲ್ಲ?
ಏ ಇರ್ಲಿ ತಿನ್ನ
ಹೋಗ್ಲಿ ಬಿಡಪ್ಪ, ಆಮೇಲೆ ಪಾರ್ಸಲ್ ಕಳಿಸು, ನೋಡ್ತೀನಿ.
ಕಡಿ. ಹಾಂ ಮತ್ತೆ ದಿನ ಯಾವಾಗ ನೋಡಿರಿ ಇದು ಕುಬ್ಸೋದು?
ನಾಳೆನೇ ಚೆನ್ನಾಗಿದೆ ಅಂತ ಹೇಳಿದ್ದಾರೆ.
ನಾಳೆ ಚಂದ ಐತೆ ಅಂತ ಹೇಳ್ಯಾರ.
ಹಾಂ ಹಾಂ
ನಾಳೆ ಮಾಡಮ್ಮ. ಮಂದಿಗೆಲ್ಲ ಹೇಳಿ ಬರಲ್ಲ ಹೋಗಿ
ಹ್ಞೂ, ಅಷ್ಟು ಮಾಡಪ್ಪ, ಇಬ್ಬರು ಹೋಗಿ
ಹೇಳಿ ಬರ.
ಹೇಳಿ ಬರ್ರಿ.
ಹ್ಞೂ ಬ್ಯಾನರ್ ಒಂದು ಮಾಡಿಸಿರ್ತೇನೆ.
ಹ್ಞೂ.
ಆಯ್ತಪ್ಪ, ನಿನ್ನಿಷ್ಟ, ನಿನ್ನ ಸಂತೋಷವೇ ನನ್ನ ಸಂತೋಷ.
ಹ್ಞೂ ಜೋರು ಮಾಡಮ್ಮನು.
ಹಾಂ,
ಏ ಚಂದಾಗ ಆಗ್ಬೇಕಪ್ಪ, ಚಂದಾಗ ಕುಬ್ಸ ಆಗ್ಬೇಕು.
ಹ್ಞೂ ಚಂದಾಗ ಮಾಡ್ತೀನಿ ತಗೋ, ಚಂದಾಗ ಆಗ್ಬೇಕು, ಚಂದಾಗ ಆಗ್ಬೇಕು.
ಚಂದಾಗ ಕುಬ್ಸ ಆಗ್ಬೇಕು.
ಸರಿ, ನಾನು ನಿಂತು ಹೋಗಿ ಮಂದಿಗೆ ಹೇಳಿ ಬರ್ತೇವೆ ನಾಳೆ ಫಂಕ್ಷನ್ಗೆ ಹೇಳಿ ಬರ್ತೇವೆ.
ಹ್ಞೂ. ಹಾಂ,
ಒಂದು ಕೆಲಸ ಮಾಡಪ್ಪ, ಅಲ್ಲಿ ಇಲ್ಲಿ ಹೇಳಕ್ ಹೋಗ್ಬೇಡ, ಕಲ್ಯಾಣ ಮಂಟಪ ಹಿಡಿದು ಬಿಡು ಫಂಕ್ಷನ್ಗೆ.
ಏನಪ್ಪ ಎದಕ್ಕ?
ಕುಬ್ಸಕ್ಕ ಕಲ್ಯಾಣ ಮಂಟಪ ಇಡಿ, ಮಂದಿ ಭಾಳ ಬರ್ತಾರ.
ಇನ್ನೊಂದ್ಸಲ ಮದುವೆನೇ ಮಾಡಿಸ್ಬಿಡಿನ ತೋಲ.
ಅಲ್ಲ
ಅಲ್ಲ ಇನ್ನೊಂದ್ಸಲ ಮಾಡಿಬಿಡು ಮಂದಿಗೆಲ್ಲ ಹೇಳಿ
ಏನು
ಮಾಡು, ಏನ್ ತಪ್ಪಾತು? ಮಂದಿ ಬಾ ಹೇಳ್ರಿ, ಸ್ವಲ್ಪ ಓಡಾಡಿ.
ನಗ್ತಾರ. ನಾ ಹೇಳ್ತೀನಿ, ಇಲ್ಲ ಮನೆ ಮಾಡು ಏನ್ ಹೇಳ್ತೀನ.
ಏನ್ ನಗ್ತಾರ ಅಪ್ಪ.
ಪೆನ್ಷನ್ ರೊಕ್ಕನು ಬರ್ಲಾರಾಗ ಮಾಡಿಟ್ಟಾನ ಅದಿಟ್ಟು. ಆಯ್ತು
ಸರಿಯಪ್ಪ, ನಿನ್ನ ಇಷ್ಟ
ಹಾ,
ಇಲ್ಲ ಮನೆ ಮಾಡು ಹೇಳ್ತ ನೋಡ.
ನಿನ್ನ ಇಷ್ಟ ಬಂದಾಗ ಮಾಡಪ್ಪ. ಹೋಗಿ.
ಮಂದಿಗೆ ಹೇಳ್ರಿ ಜರ ಓಡಾಡಿ.
ಹೇಳ್ತ ಹೇಳ, ಓಡಾಡ್ಯಾಕ ನಡ್ಕೋತ ಹೇಳಿದ್ರೆ ಬ್ಯಾಡ ಅಂತಾರನು.
ಹಾ ಹಾ, ಹೇಳು.
ಈಗ ನಿಂದು ಸ್ವಭಾವ ಏನಿಗೆ ಗೊತ್ತಿದೆಯಾ? ನನಗೆ ಗೊತ್ತಾಗಿದೆ. ಯಾಕಂದ್ರೆ ನೀನು ನನ್ನ ಮಾತು ಕೇಳೋದಿಲ್ಲ, ನಿಂದೇ ನೀನು ನಡ್ಸವ, ನಿನಗೆ ಹೆಂಗೆ ಬರುತ್ತೋ ಹಂಗೆ ಮಾಡು, ಆಯ್ತಾ? ನಿನ್ನ ಸಂತೋಷವೇ ನನ್ನ ಸಂತೋಷ.
ಮ್ಯಾಗ ಇದೊಂದು ಮಾತಲ್ಲ ಮಾಡತಕ ಮಾಡೋದು, ಮ್ಯಾಗ ಇದೊಂದು ಮಾತು ನಂದೇ ನಾನು ನಡ್ಸೋ ಅಂತೇಳಿ.
ಹಾಂ,
ನೋಡು, ಮಂದಿ ಸ್ವಲ್ಪ ಓಡಾಡಿ ಬಾ ಜನರಿಗೆ ಹೇಳ್ರಿ. ಇವು ಮದ್ವಿ ಕುಬ್ಸಾಲ ಹಗಲೆಲ್ಲ ಬರ್ತಾವೆ ನೀವು.
ಹಾ ಬರ್ತಾ ಆಗಲೇ ಮೇಲೆ ಬರ್ತಾ ಏನೋ ಗೋಡಿ ಮಾಡಿ ತಿನ್ಕಿಸಿನ್ ಬಿಟ್ಟು ಇನ್ನೊಂದು ರೆಡಿ ಮಾಡಿ ಬರ್ತಾನೆ 3 ತಿಂಗಳದಾಗ ಮತ್ತ ಮಾಡ್ತೀನಿ.
ಹಾ, ಮಾಡ ಕೈಲಿ ಚಂದ ಮಾಡ್ಬೇಕು, ಮಾಡ ಕೈಲಿ.
ಸುಮ್ಮಿರ್ಬೇ ಮಾಡ್ತೀನಿ, ಸುಮ್ಮಿರ್ನ ಎಲ್ಲ ಮಾಡ್ತೀನಿ.
ಹಾ, ಓಡಾಡೆಲ್ಲ ಹೇಳಿ ಮಾಡ್ರಿ.
ಆಡೋಣ ಹೇಳ್ತಾರ.
ಎಲ್ಲ ನಿನಗೆ ಮರವು ಜಾಸ್ತಿ, ಅದಕ್ಕೆ ಹೇಳ್ತೇನೆ
ಏ ಬಾ. ಹ್ಞೂ ಮರು ಜಾಸ್ತಿ ನನಗೆ, ನಿನಗೆ ಮರು.
ನಿನಗೆ.
ಹ್ಞೂ ನಿನಗೈತ್ ಮರು, ಮರ್ಯಾಕತ್ತಾನ ಎಲ್ಲ.
ಸುಮ್ಮನೆ
ಬಾ ಬಾ.
ಏನ್ರಿ ಇದು ಮಂದಿ ನಗ್ತಾರ್ರಿ?
ಮತ್ ನಕ್ರೆ ನೋಡಿ ಬಾರ ನೀನು.
ನಮ್ ತವ್ರ ಮನ್ಯಾಗ ಅಷ್ಟ್ ಕರೆಸ್ತೀನಿ ನೋಡ್ರಿ ನಾ.
ಕಾರ್ಸ್ ಅವ್ರಿಟ್ಟು ಕಂಬಿದಾರ ಕಾರ್ಸು, ಅವ್ರ ಮಾಡಿ ಕಾರ್ಸ್ತದ. ಅಣ್ಣ ಹೇಳಪ್ಪ.
ಯಾಕಪ್ಪ ಈ ಕಡೆ ಬಂದಿಲ್ಲ?
ಅದೇ ನಮ್ಮ ಅವನ್ ಕುಬಸೈತ್ರಿ ನಾಳೆ.
ನಿಮ್ಮ ಅವ್ವನ್ ಕುಬಸ? ಅಲ್ಲೋ, ನೀ ಕುಬಸ ಮಾಡ್ಕೊಳ್ಳೋ ಟೈಮ್ನ ನಿಮ್ಮ ಅವ್ವನ್ ಕುಬಸ?
ನಂದು ಆಗ್ಯದ್ರಿ ಅದೇ.
ಹೌದಿಲ್ಲ, ನಿಮ್ಮ ಅಪ್ಪ ಭಾರಿ ಅದನ್ ಬಿಡಪ್ಪ. ಎಷ್ಟನೇದು?
ಇದು ಆರನೇದ್ರಿ.
ಮತ್ತೊಂದು ಏಳನೇದು ರೆಡಿ ಮಾಡ್ತಾನ ಕೇಳಿ ನಿಮ್ಮ ಅಪ್ಪಗ. ಅಯ್ಯ, ಭಾಳ ಡೇಂಜರ್ ಅದನ್ ಬಿಡಪ್ಪ ನಿಮ್ಮ ಅಪ್ಪ. ಏನ್ ತಿಂತಾನ?
ಅನ್ನ ತಿತ್ತಾನ್ರಿ.
ಅನ್ನ ಸಾಂಬಾರ್ ಕೈ ಹಿಂಗ? ಮತ್ತ್ ನೀ ಏನ್ ತಿಂತಿ?
ಬರ್ರಿ ಅಣ್ಣ, ನಾಳೆ ಫಂಕ್ಷನ್ ಐತೆ ಬರ್ರಿ. ಹಾಂ ಬರ್ರಿ ಬರ್ರಿ.
ಬರ್ತದ ಬರ್ತದ.
ಊರ್ ಮಂದಿಗೆ ಹೇಳ್ಬೇಕ್ರೆ ಹೇಳ್ತೀನಿ.
ಹೇಳು ಹೇಳು ಹೇಳು.
ನಮಸ್ಕಾರ ರೀ. ಅದೇ ಕುಬಸಿತ್ರಿ ನಮ್ಮ ಮನ್ಯಾಗ.
ನಮಸ್ಕಾರ. ಕುಬಸ್ರಿ ಯಾರು ನಿಮ್ದು?
ಆನಂದ
ಹಾ ಹೇಳ್ರಿ.
ಮನ್ಯಾಗ ಕುಬಸಿತ್ರಿ, ಬರ್ರಿ ನಾಳೆ.
ಯಾವ್ದಿಲ್ಲ ಕುಬಸ?
ನಮ್ಮವ್ರದ ರೀ. ಹಾಂ ಬರ್ರಿ, ನಮ್ಮವ್ರದೈತಿ ಬರ್ರಿ ನಾಳೆ ಗೊತ್ತಾಕತ್.
ನಿಮ್ದ್ರಿ? ನಿಮ್ಮ ಅವ್ವಾರ್ದ?
ಬರ್ರಿ ಬರ್ರಿ ನಾಳೆ ಬರ್ರಿ ಅಣ್ಣ. ಕಟ್ರ ಕಟ್ರ ಕರೆಕ್ಟಾಗಿ ಕಟ್ಟದ ಗಚ್ಚಿಡಿ. ಒಂದು ಪ್ಯಾಂಟ್ ಕಳ್ದೀನಿ ಹುಷಾರು.
ಬರ್ರಿ ಜಲ್ದಿ ಜಲ್ದಿ, ಎಲ್ಲಾರು ಬಂದ್ ಕೂತಾರಲ್ಲಿ.
ಎರಡು ತಿಕ್ಕಿದ್ರದು ಬೂಟ್ ಬೆಳಗ್ಗೆ ಆಗಲ್ಲ ಇದು. ಎರಡು ತಿಕ್ಕಿದ್ರೆ ಬೆಳಗ್ಗೆ ಹಾಕಿರ್ಬೇಕು ಬೂಟ್ ಇದು. ಬೂಟ್ ಬೂಟ್ ನೀ ಅಲ್ಲ, ಬೂಟ್ಗೆ ಹೇಳತ್ತೇನೆ.
ಬರ್ರಿ ಇನ್ ಸಾಕ ತಿಕ್ಕಿದ ಬೀಗರ್ ಬರ್ತಾರ ಮನಿಗ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಪಟ ಪಟ ಕಟ್ರು, ಮಂದಿ ಭಾಳ ಬರೋರದಾರ. ಲೇಟ್
ನಮ್ಮಪ್ಪ ಫೋನ್ ಹಚ್ಚಿನ್ರಿ, ನಾನು ಬರತಾರಂತ್ರಿ.
ಬರಾಕತ್ತಾರ, ಬರ್ಲಿ ಬರ್ಲಿ ಬರ್ರಿ. ಹೇಳ ಹೋಗಲ್ಲ ನೋಡು, ಅವ ರೆಡಿ ಆಗಿ ನೋಡು, ಹೋಗಿ ರೆಡಿ ರೆಡಿ ಮಾಡು.
ಹಾ ಹಾ ಹಾ.
ಏ ಬಾಕಲ್ದಾಗ ಬಿಟ್ರೆ ಕಟ್ಟಬೇಕಿಲ್ಲ ನಿಮ್ಮ, ಹೆಂಗ್ ಕಟ್ತಿಲ್ಲ?
ಅಣ್ಣ ಬರ್ರಿ ಬರ್ರಿ ಒಳಗೆ ಬರ್ರಿ.
ನಮಸ್ಕಾರ ರೀ. ಎಲ್ಲಿ ಇಲ್ಲೇ ಫಂಕ್ಷನ್?
ಹಾಂ ಇಲ್ಲ ಫಂಕ್ಷನ್ ನೋಡ್ರಿ ಕುಂದ್ರ.
ಇದೇನೋ ಯಾಕೆ ಕಟ್ಟ್ಯಾರ, ಏನ್ ಸುದ್ದಿ ಇದು?
ನಮಸ್ಕಾರ ಮಾಮ, ಬರ್ರಿ.
ಹಾ ನಮಸ್ಕಾರ ಬಾ, ಆರಾಮದ್ಯಾ?
ಆರಾಮ ಮಾಡ್ರಿ, ಆರಾಮಲ್ರಿ?
ಏ ನನಗಿಂತ ತಪ್ಪಾಗಿಲ್ಲ ಹೋಮರೇ.
ಇಲ್ರಿ, ನೀವು ನೀವು ತಂದು ಹಾಕ್ತಿರಲ್ರಿ. ಏ ಈಗಿನ ನಿಮ್ಮ ಅವ್ವ ಬಂದ್ಲು ಒಳಗೆ ಕರ್ಕೊ, ಏ ನಿಮ್ಮ ಅಪ್ಪ ಬಂದ್ಲು ಒಳಗೆ ಕರ್ಕೊ. ಬರ್ರಿ ಬರ್ರಿ. ನಮಸ್ಕಾರ ಬರ್ರಿ.
ಚಪ್ಪಲ್ ಇಲ್ಲೇ ಬಿಟ್ಟು ಬರೇನ್ರಿ?
ಚಪ್ಪಲ್ ಬಿಟ್ರಿ ಬರ್ರಿ ಬರ್ರಿ ನೋಡ್ರಿ ಒಳ ನೋಡ್ರಿ. ಚಾ ಕೊಡ್ರಿ, ಚಾ ಕೊಡ್ರಿ.
ಏನ್ ಮಾಡ್ಸಿದ್ರಿ?
ಬರ್ರಿ ಬರ್ರಿ. ಏ ಅದಾರ ನೋಡ್ರಿ. ಅವ ಬಾವ ಆರಾಮ, ನೀ ಆರಾಮಲ್ವ? ಹಾಂ ನೋಡಿ ನಡಿ ಒಳ ನೋಡಿ.
ನಿಮ್ಮದೇ ಏನ್ರಿ ಕುಬಸ?
ನಂದಲ್ರಪ್ಪ, ನನ್ನ ಹೆಂಡ್ತಿ.
ಹೌದು.
ನೀವು ಮಾಡೋರೇ ನೀವು.
ಇದೇನು ಬೇವ ಎಂಟನೇ ಅಂತ ಮಾಡಿಲ್ಲ ಈ ವಯಸ್ಸಿಗೆ?
ಹೌದವ್ವ,
ಏ ನಾಚ್ಕೊಳ್ಳೋದು ನೋಡುಗ ಸ್ವಲ್ಪ. ನನ್ನ ಗಂಡ ಹೇಳು, ಮದುವೆಯಾಗಿ 20 ವರ್ಷ ಆಯ್ತು, ಇನ್ನೂ ಒಂದು ಮಗು ಇಲ್ಲ.
ಹೌದಾ ಹೌದಾ ಯವ್ವ? ಯವ್ವ ದೇವ್ರಿಗೆ ಬೇಡ್ಕೊ ಯವ್ವ, ಹೇಳ್ತೀನಿ ಹೇಳಿ ನಿನ್ನ ಗಂಡಂಗು.
ಯವ್ವ, ಎಷ್ಟು ದೇವ್ರಿಗೆ ಬಿಡ್ಕೊಳ್ಳಿ, ಇದ್ದ ದೇವ್ರಿಗೆಲ್ಲ ಬಿಡ್ಕೊಂಡೆ.
ಹಾಂ ನೋಡವ್ವ, ನೀ ಎಷ್ಟು ಬೇಡ್ಕೋತಿ ಆಗವಲ್ದು. ನಾ ದೇವ್ರಿಗೆ ಬೇಡ್ಕೊಂಡು ಕೂಡ ಪಟಕನೆ ಕೊಟ್ಟೆ ಬಿಟ್ಟೆ ನೋಡವ್ವ.
ಹೇಳು ಸ್ವಲ್ಪ ನನ್ನ ಗಂಡಗೆ.
ಹಾಂ, ನನ್ನ ಗಂಡಂಗೆ ಹೇಳ್ತೀನಿ ತಗೋವ. ಹಾಂ ಹಾಂ,
ಎಬೆ, ನಿನ್ನ ಗಂಡಗಲ್ಲ ಯವ್ವ, ನನ್ನ ಗಂಡಗೆ ಅಂದಿದ್ದನ.
ನಿನ್ನ ಗಂಡಂಗೆ ಹೇಳ್ಬೇಕಾ?
ಹಾಂ, ನಿನ್ನ ಗಂಡ ಆಲ್ರೆಡಿ ಪಾಸ್ಟ್ ಗೊತ್ತೈತೆ ನನಗೆ. ಈ ವಯಸ್ಸಿಂಗ ಆಗೈತಿ.
ಯವ್ವ ಏನು ಮಾಡ್ತೀಯವ್ವ, ಅದೇ ದಗ್ದ ನೋಡವಂತ.
ಆದ್ರೂ ನಮ್ಮ ಎಷ್ಟು ಚಂದ ಕಾಣತ್ತ ನೋಡು, ಚಳಕಂತ ಮಸ್ತ್ ಕಾಣತ್ತ.
ಯವ್ವ ಹೌದಾ, ಚಂದ ಕಾಣಕತ್ತೀನ ಈ ವಯಸ್ಸಿನಾಗ?
ಹ್ಞೂ, ಮತ್ತೆ ಈ ವಯಸ್ಸಿನ ಮಕ್ಳು ಮಾಡ್ಕೊಳತ್ತೆ ಅತ್ತ ಏನು ಚಂದ ಕಾಣಲ್ಲ ಎಣ್ಣಿ.
ದೇವ್ರು ಕೊಟ್ಟಿದ್ದ ಯವ್ವ, ದೇವ್ರು ಕೊಟ್ಟಿದ್ದ ಯಾಕೆ ಬೇಡ?
ಹಾಂ.
ಆದ್ರೂ ಭಾಳ ರಸಿಕತ್ರಿ ಮೇಡಮ್.
ರಸಿಕತೆ ಪ್ರತಿಯೊಬ್ಬರಿಗೂ ಇರ್ತದೆ. ಒಬ್ರು ಸ್ವಲ್ಪ ಜಾಸ್ತಿ ಉಪಯೋಗಿಸ್ಕೋತಾರೆ, ಸ್ವಲ್ಪ ಕಮ್ಮಿ ಉಪಯೋಗಿಸ್ಕೋತಾರೆ. ನೀವೇನು ಜಾಸ್ತಿ ಉಪಯೋಗಿಸ್ಕೊಂಡಿರೋ, ಕಮ್ಮಿ ಉಪಯೋಗಿಸ್ಕೊಂಡಿರೋ?
ಏ ನಮ್ದು ಅದ್ರಿ ಚಲೋ ಅದ್ರಿ ಆಟ ನಮ್ಮದು.
ಮತ್ತೆ ನೀವೇನು ಕಮ್ಮಿ ಇರಪ್ಪ, ನಮಗಿಂತ ತಲೆ ಮೇಲೆ ಹಾರಿದ್ದೀರಲ್ಲ ನೀವು.
ಹ್ಞೂ ಇಲ್ಲ ಅದು ಕರೆ, ಆದ್ರೆ ಹೊರಗೆ ಮಂದಿ ಮಾತಾಡಕತ್ತಿದ್ರಿ, ಏನು ಈ ವಯಸ್ಸಾದರೂ ಮುತ್ಯ ಕೆಲಸ ಮಾಡಿ ಮತ್ತೇನಿಲ್ರಿ, ನಮ್ಗೆ ಭಾಳ ಖುಷಿ ಆಯ್ತು ರೀ.
ಏನಂತ? ಏನು ಯಾವುದಕ್ಕೂ ರೀಪ?
ಅದೇನು ಕುಬಸದಲ್ರಿ.
ಇರಲಿ ಬಿಡ್ರಿ, ಏನು ಸಂತೋಷ ಪಡೋರಿ.
ಹಾಂ
ಬಂದಿರಿಲ್ಲ, ಊಟ ಮಾಡ್ರಿ, ಇರ್ರಿ, ಆರಾಮಾಗಿರಿ, ಬೀಗರಾಗಿದ್ದೀರಿ ನೀವು.
ಹಾಂ ರೀ.
ನಮಸ್ಕಾರ ರೀ, ನಮಸ್ಕಾರ ಬೀಗ್ರ ಮಾಮಾರ, ಆರಾಮ?
ನಮಸ್ಕಾರ ನಮಸ್ಕಾರ ರೀ.
ಹೋಗಪ್ಪ, ಹೋಗ ಮತ್ತೆ ಕಡೆ ಹೋಗು. ರೊಕ್ಕ ಇಸ್ಕೊಂಡ್ ಸರ್. ನಮಸ್ಕಾರ ಎಲ್ಲಾರು. ಚಾ ಕೊಟ್ರಲ್ರಿ?
ಜಲ್ದಿ ಚಾಲು ಮಾಡಿ ಹೋಗ್ಬೇಕು.
ಆಯ್ತಿಲ್ರಿ ನಿಮ್ಮ?
ಹ್ಞೂ, ಆಯ್ತಪ್ಪ.
ಬರ್ರಿ ಬರ್ರಿ ಮನಾಡ್ರಿ. ಸಾವಕಾಶಮ್ಮ.
ಆರ್ತಿ ಪದ ಅನ್ರವ ಮುತ್ತೈದರೆ, ಆರ್ತಿ ಪದ ಅನ್ರಿ. ಹಂಗೆ ಮೂಕಪತಿಲೇ ಮುಗಿಸ್ತಾ ಇದೀರಲ್ಲ.
ಆನ್ರಿ ಬೇ ಹೆಣ್ಮಕ್ಳದ್ ಎಣ್ಣೆ.
ಯಾನ ಅನ್ಬೇ.
ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ, ಈ ಬಂಗಾರಿ ಮಡಿಲಿನಲಿ ಮುತ್ತು ರತ್ನದಂತ ಬೆಳ್ಳಿ ಬೊಂಬೆಯಂತೆ ಈ ದೊಡ್ಡ ಗೂದ್ಲಿ ವಂಶದಲ್ಲಿ.
ವಂಶದಲ್ಲಿ ಭೂಪ ಬರ್ತಾನವ್ವ ಭೂಪ ಈ ಬಂಗಾರಿ ಮಡಿಲಿನಲಿ ಮುತ್ತು ರತ್ನದಂತೆ ಬೆಳ್ಳಿ ಬೊಂಬೆಯಂತೆ ಈ ದೊಡ್ಡ ವಂಶದಲ್ಲಿ.
ಬರ್ತಾನವ್ವ ಈ ರತ್ನದಂತೆ ಈ ದೊಡ್ಡ ಗುದ್ಲಿ ವಂಶದಲ್ಲಿ ಬಂಗಾರಿ ಯಾರೇನಿ ಬುಲ್ಬುಲ್.
ಏ ಬಂಗಾರಿಗೆ ಆಡ್ಬೇಡ ಹೋಮರ, ಚಲೋ ಹಾಡು.
ಚಲೋ ಬಂದ್ರೆ ಹಾಡು ಇಲ್ಲ ಬಿಡು.
ನಿಂಗೆ ಗೊತ್ತದ ಹಾಡು?
ಪ್ರಸಾದ್ ಸರಿ.
ಗೊತ್ತಿರಲ್ಲ.
ಹಾ, ನನ್ನ ನಾಚ್ಕೊಬೇಡ ಅನ್ನ.
ಏನವ ಅನ್ನೊಂದು.
ರೇ ಬೀಗ್ರ ಅನ್ರಿ.
ಏ ಮರ, ಹೆಣ್ಮಕ್ಳು ಕರ್ಸ್ಬೇಕಿಲ್ಲ, ನಮ್ ಗಂಡ್ಮಕ್ಳು ಕರ್ಸ್ಯಾರ.
ಏ ಹಾ
ಕರೆದಿದೆ ಹೆಣ್ಮಕ್ಳಿಗೆಲ್ಲ, ಮನೆ ಮನೆ ಕರೆದಿದೆ, ನಾಚ್ಕೊಂಡು ಬಂದಿಲ್ರಿ ಯಾರು.
ಹಾ, ಹಿಂಗಾಗ್ಯದ ಯಾರು ಬರ್ತಾರ? ಹಾ, ಮತ್ತ
ಏ ಈಗ ನಮ್ಮ ಮಂದಿಗೆ ಶೋಭಾನ ಗೀತೆ ಬರಂಗಿಲ್ಲ ಒಮ್ಮರೆ.
ನೀ ಹೆಂಡತಿ ಕರ್ಕೊಂಡ್ ಚಲೋ ಹಾಡ್ತಿದ್ಲಕ್ಕಿ.
ಯಾಕೆ ನಿಂತು ಕರ್ಕೊಂಡು ಬರ್ಬೇಕಲ್ಲ?
ನನ್ನ ಮದ್ವಿನೇ ಆಗಿರಲ್ಲ, ಎಲ್ಲಿ ಹೆಂಡತಿ ಕರ್ಕೊಂಡ್ ಬರ್ಲಿ?
ಅನ್ರಿ ಅನ್ರಿ.
ಆನ್ರಿ ಒಂದು ಏನು.
ಇದು ಯಾರು ಬರೆದ ಕತೆ?
ಥೋ ಥೋ.
ಆ ಬಿಡ್ರಿ, ಓ ಬಿಡ್ರಿ ಬಿಡ್ರಿ, ಸಾಕು ಬಿಡ್ರಿ. ಹೋಗ್ಬರ್ರಿ, ದವಾಖಾನೆ ಹೋಗ್ಬರ್ರಿ, ಬರ್ರಿ.
ದವಾಖಾನಿಗೆ.
ಗುಡಿ ಗುಡಿ ಬರ್ರಿ, ಬಾ ಗುಡಿ ಹೋಗ್ಬರ್ರಿ, ಗುಡಿ
ಹಾ.
ಡೆಲಿವರಿ ಐತೆ ಅಕ್ಕಿದು.
ಬರ್ರಿ, ಗುಡಿ ಹೋಗ್ಬರ್ರಿ.
ಊಟ ಮಾಡ್ತೀನಿ.
ಇಟ್ಟು.
ತನಕ.